ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ಅದ್ಭುತವಾಗಿದ್ದೀನಿ. ನೀವು ಎಲ್ಲ ಚೆನ್ನಾಗಿದ್ದೀರಾ?
ಪ್ರತಿಯೊಂದು ಜಾಗನೂ ತೋರಿಸ್ತೇನೆ, it's my promise. ಕೇವಲ ಎರಡೇ ಎರಡು ವರ್ಷಗಳ ಹಿಂದೆ ಪ್ರಾಮಿಸ್ ಮಾಡಿದ್ದ ಇಪ್ಪತ್ತು ವರ್ಷದ ಹುಡುಗ ಕನಸು ಕಾಣ್ತಾನೆ. ಪ್ರಪಂಚವನ್ನೇ ಸುತ್ತುವ ಆಸೆ, ಮೂಲೆ ಮೂಲೆ ಸುತ್ತಿ ಕನ್ನಡಿಗರಿಗೆ ತೋರಿಸುವುದು ಕನಸಾಗಿತ್ತು. ಡಾಕ್ಟರ್ ಬ್ರೋ ಒಂದು ವಾರದ ಹಿಂದೆಯಷ್ಟೇ ತೀರ್ಥಹಳ್ಳಿಯಲ್ಲಿ. ನಿಜಕ್ಕೂ ಡಾಕ್ಟರ್ ಬ್ರೋ ಕಾಣೆಯಾಗಿದ್ದಾರೆ? ಅಸಲಿಗೆ ಡಾಕ್ಟರ್ ಬ್ರೋ ಅವರು ಎಲ್ಲೂ ಕಾಣೆಯಾಗಿಲ್ಲ. Nammur Express ಮಾಹಿತಿಯ ಮೇರೆಗೆ ಒಂದು ವಾರದ ಹಿಂದೆ ಅಷ್ಟೇ ತೀರ್ಥಹಳ್ಳಿ ಬಳಿ ಇರುವ ಹಿಂಗಾರ ಹೋಮ್ ಸ್ಟೇಯಲ್ಲಿ ಸ್ಟೇ ಮಾಡಿದ್ರು. ತೀರ್ಥಹಳ್ಳಿ, ಆಗುಂಬೆ, ಶೃಂಗೇರಿ ಭೇಟಿ ನೀಡಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ದಿನದಿಂದ ದಿನಕ್ಕೆ ಡಾಕ್ಟರ್ ಬ್ರೋ ಅವರು ಕಾಣೆಯಾಗಿದ್ದಾರೆ ಎಂಬ ಮಾಹಿತಿ ತಿಳಿದು ಬರ್ತಾ ಇದೆ. ಆದರೆ ಅದು ಸುಳ್ಳು ಎಂದು ವರದಿಯಾಗಿದೆ.